ದಾಯಾದಿಗಳ ಕಲಹಕ್ಕೆ ಕಟಾವುಗೆ ಬಂದಿದ್ದ ರಾಗಿಗೆ ಬೆಂಕಿ ಇಟ್ಟ ಕಿಡಿಗೇಡಿಗಳು. ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಎಡೆಹಳ್ಳಿ ಗ್ರಾಮದಲ್ಲಿ ಘಟನೆ. ರೈತ ಮಂಜುನಾಥ್ ರಾಗಿ ಹೊಲಕ್ಕೆ ಬೆಂಕಿ. ಎಡೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೇಳರಲ್ಲಿ ಘಟನೆ. ಕಟಾವಿಗೆ ಬಂದಿದ್ದ ಸುಮಾರು ಒಂದು ಎಕರೆ ಇಪ್ಪತ್ತು ಕುಂಟೆ ರಾಗಿ ಹೊಲಕ್ಕೆ ಬೆಂಕಿ ಇಟ್ಟ ಕಿಡಿಗೇಡಿಗಳು. ತಿನ್ನುವ ಅನ್ನಕ್ಕೆ ಬೆಂಕಿ ಇಟ್ಟ ಕಿಡಿಗೇಡಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತ ಮಂಜುನಾಥ್. ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ರೈತ ಮಂಜುನಾಥ್ ಆಕ್ರೋಶ. ಸೋಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಹಾಗೂ ಪ್ರಕರಣ ದಾಖಲು.
ಎಲ್ಲ ಎಲ್ಲ ನೋಡಿ ಎಲ್ಲ ಬೈಲೆಲ್ಲ ಇದು ಮಾಡ್ಬಿಟ್ಟು ಎಲ್ಲ ಬೆಂಕಿ ಇಟ್ಬಿಟ್ಟು ಹೊಟ್ಟೆವ್ರಿಗೆ ಬೇಕು ಅಂದ್ಬಿಟ್ಟು ಮಾಡ್ಬಿಟ್ಟವನೆ ಅಂತ ಅವನಿಗೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು ಈ ಥರ ಮಾಡ್ಬಿಟ್ಟು ಎಲ್ಲ ನಮ್ಗೆ ಅನ್ಯಾಯ ಮಾಡ್ಬಿಟ್ಟವನೆ. ಇಲ್ಲ ಲಕ್ಷಾಂತರ ರೂಪಾಯಿ ಲಾಸ ಮಾಡ್ಬಿಟ್ಟವ್ರೆ. ಹಿಂಗೆ ಬೆಳೆಗಳೆಲ್ಲ ಅನ್ಯಾಯ ಮಾಡೋದು. ಈ ಥರ ದನ ತಿನ್ನೋ ಮೇವು ಅವರು ತಿಂದಿಲ್ಲ, ನಾವು ತಿನ್ನೋಕೆ ಬಿಟ್ಟಿಲ್ಲ. ಈ ಥರ ನಮ್ಗೆ ತೊಂದರೆ ಕೊಟ್ಟು ಬೇಕು ಬೇಕು ಅಂತ ಯಾರೋ ದುಷ್ಟ ಇದು ಕಿಡಿಗೇಡಿಗಳು ಈ ಥರ ನಮ್ಗೆ ಅನ್ಯಾಯ ಮಾಡಿ ಈ ಥರ ನಮ್ಮ ಬೆಳೆ ಎಲ್ಲ ನಾಶ ಮಾಡಿ ನಮ್ಗೆ ತಿನ್ನೋ ಅನ್ನನ ಮಣ್ಣು ಮಾಡ್ಬಿಟ್ಟವ್ರೆ. ದನಿಗೆ ಮೇವಿಲ್ಲ, ಇದು ಮಾಡಿಲ್ಲ. ನಮ್ಮ ಮಕ್ಕಳು ಮರಿಗೆ ಹಿಂಗೆ ವಿಷ ಕೊಡಬೇಕು ಪರಡಾಲ್ಕ ಅಂತ ಆ ಥರ ಮಾಡ್ಬಿಟ್ಟವ್ರೆ. ಈ ನೋಡಿ ಹಿಂಗೆಲ್ಲ ಯಾರು ಅಂತ ಇದಾಗಲ್ಲ ಆಗಿದೆ ಇದು ಅಂತಲೇ ತಿನ್ನೋ ಅನ್ನ ಈ ಥರ ನಮ್ಗೆ ರೈತರುಗಳು ನಾವು ಈ ಥರ ಅಮ್ಮ ಅನ್ನನ ಈ ಥರ ಬೆಂಕಿಗೆ ಸುಟ್ಟರೆ ನಾವು ಎತ್ತಾಯಿ ಬೆಂಕಿಗೆ ತಂಗಿ ಈ ಥರ ಮಾಡಿ ಸರ್ಕಾರ ಸರ್ಕಾರದಿಂದ ನಮ್ಗೆ ಯಾವುದೇ ಇದು ಕೊಡಲ್ಲ.
ಸರ್ಕಾರ ಸರ್ಕಾರದವ್ರು ನಮ್ಗೆ ಯಾವುದೇ ರಕ್ಷಣೆ ಕೊಡಲ್ಲ.
ಎಲ್ಲ ಇದು ಇದು ಇದ್ರದ್ದು ಮಾತಾಡ್ತಾರೆ ಜನ ಕೇಳಿದ್ರೆ ಯಾರೆಲ್ಲ ಅವ್ರವ್ರು ಇದು ಮಾಡ್ತಾರೆ ಹಂಗೆ. ನಾವು ಬಡವರು ಬಗ್ರಿಗೆ ಯಾರೂ ನಮಗೆ ರಕ್ಷಣೆ ಕೊಡ್ತಾಯಿಲ್ಲ. ಎಲ್ಲ ಸ್ಟೇಷನ್ಗೆ ಹೋದ್ರೂ ಅವ್ರ ಕಡೆ ಮಾತಾಡ್ತಾರೆ. ಎಲ್ಲ ಇದು ಒಬ್ಬರು ನಮಗೆ ಇದು ಮಾಡ್ತಾರೆ, ರಕ್ಷಣೆ ಕೊಡ್ತಾಯಿಲ್ಲ. ನಮಗೆ ತಿನ್ನೋ ಅನ್ನ ಈ ಥರ ಮಣ್ಣು ಮಾಡಿದ್ದಾರೆ. ಎಲ್ಲ ಬೆಂದೋಗ್ಬಿಡುತ್ತೆ. ನೋಡ್ರೆ ಕಣ್ಣ ನೀರು ಬರ್ತದೆ. ಇಲ್ಲಿ ಬಂದರೆ ತಿನ್ನೋ ಅನ್ನ ಮಣ್ಣಾಗ್ಬಿಡ್ತದಲ್ಲ ಅಂದ್ಬಿಟ್ಟು ಇದು ಊಟ ಮಾಡ್ರೆ ಬಗ್ಗಂದು ಹೋಗ್ತದೆ, ಆ ಥರ ಆಗ್ತದೆ. ಹಂಗೆ ಅನ್ನ ಹೊಟ್ಟುರಿತದೆ ಇಲ್ಲಿ ಬಂದರೆ. ಏನು ಮಾಡೋದು, ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಹಗ್ಲೊತ್ತು ಈ ಥರ ಇದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಹಂಗೆ. ಬೆಳೆ ಆಲೇ ಮೂವತ್ತು ವರ್ಷದ ನನ್ನ ಹೆಸರು ಪಣಿ ಇತ್ತು, ರೆಕಾರ್ಡ್ ಇತ್ತು. ನಾನು ಉಳುಮೆ ಮಾಡಿ ಬೆಳೆ ಹಾಕಿದ್ದೆ. ಅವಾಗೇನೋ ಅವರು ಉಳುಮೆ ಮಾಡೋ ತರಲೆ ಮಾಡಲಿಲ್ಲ. ಈಗ ಬಂದು ಏಕಾಕಿ ಬೆಳೆ ಕಟಾವು ಮಾಡ್ಬೇಕಾದ್ರೆ ಬೇಗ ದುರುದ್ದೇಶದಿಂದ ನಮ್ಮ ಅಣ್ಣ ತಮ್ಮಂದಿರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಇದನ್ನು ಬೆಳೆ ಕಟಾವು ಮಾಡಬಾರ್ದು ಅಂತ ತಡೆದ್ರು. ಅದಕ್ಕೆ ನಾನು ಡಿ ಸಿ ಅವ್ರ ಹತ್ರ ಇದನ್ನು ಲೆಟ್ರ್ ಹಾಕಿದ್ರು, ಇದನ್ನು ಯಾರು ಪಗ ಇದು ಇದನ್ನು ಬೆಳೆ ಮಾಡ್ಯಾರ ಅಂದ್ಬಿಟ್ಟು ವರದಿ ಕೊಡಿ ಅಂತ. ಆದ್ರೂ ಅವರು ಬ ನಮಗೆ ಗೊತ್ತಿಲ್ದಲೇ ಬೇರೆ ಬೇರೆ ಹೆಸರುಗಳೆಲ್ಲ ನಮಗೆ ಗಮನಕ್ಕೆ ಬರ್ದಲೇ ಹಾಕ್ಸಿದ್ರು. ನಾವು ತಿರ್ಗಾ ಅದನ್ನು ರಿಪೋರ್ಟ್ ಹಾಕಿ ಇದನ್ನು ರೀ ಇದನ್ನು ವರದಿ ಒಪ್ಪಿಸಿ ಅಂದ್ಬಿಟ್ಟು ನಾವು ಡಿ ಸಿ ಸಾಹೇಬರು ಮನವಿ ಮಾಡ್ಕೊಂಡು ಆ ಮನವಿಗೆ ಡಿ ಸಿ ಸಾಹೇಬರು ಈ ತಹಸೀಲ್ದಾರಿಗೆ ಬರೆದ್ರು. ಇವರು ಅದನ್ನು ವರದಿಗೆ ಸತ್ಯಾಂಶ ಬಂದ್ಬಿಡ್ತದೆ ಅಂದ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಇವರು ನಾನೇ ಮಾಡಿದ್ದೀನಿ ಅಂತ ಸುಳ್ಳು ಇದು ಮಾಡಿ ತೊಂದರೆ ಕೊಟ್ಟು ನನಗೆ ಹೊಲ ನಿಲ್ಲಿಸಿರು, ನನಗೆ ಬೆಳೆ ಬಂದಿದ್ದ ಅವರು ಕಟಾವು ಮಾಡ್ಕೊಂಡು ಹೋಗಿದ್ರು ನನಗೇನು ಹೊಟ್ಟೆ ಬರುತ್ತಿರಲಿಲ್ಲ. ಆದರೆ ಈ ತಿನ್ನೋ ಅನ್ನೋ ಈ ಥರ ಬೆಂಕಿ ಪಾಲು ಮಾಡಿಬಿಟ್ರು. ಒಂದು ನಾನು ಅವತ್ತು ಸಿ ಸಿ ಕೇಸ್ ಇತ್ತು, ಒಂದು ಕೇಸು. ಆ ಕೇಸಿಗೆ ಹೋಗ್ಬಿಟ್ಟು ಬಂದು ನೋಡುವಾಗೆ ಹೊಲ ಎಲ್ಲ ಬೆಂಕಿ ಇಕ್ಬಿಟ್ಟಿದ್ರು. ಇನ್ನೇನು ನಾಳೆ ಕುಯ್ದು ಬಿಡೋಣ ಅಂತ ಇದು ಮಾಡ್ತಿದ್ದೆ, ಹೊಲ ಬೆಂಕಿ ಇಕ್ಬಿಟ್ಟಿದ್ರು. ಆವಾಗ ನಾನು ಇದು ಮಾಡಿ ಹೋಗಿ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ಟೆ. ತಹಸೀಲ್ದಾರ್ಗೆ ಹೋಗಿ ಇದನ್ನು ನಾನು ಇದನ್ನು ನೋಡಿದೆ. ಅವ್ರೇನು ನಮ್ಮ ಬಡವ್ರ ಕಡೆ ಅವರೇನು ರೈತರಿಗೆ ಬಡ ರೈತರಿಗೆ ಅವರೇನು ನಮ್ಮ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ನಾವು ತಿರ್ಗಾ ಇದೇನು ಮಾಡೋದು ಬ ಇದು ಮಾಡಲ್ಲ ಅಂತ ತಿರ್ಗಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಆದರೂ ಕಂಪ್ಲೇಂಟ್ ಸಾಹೇಬರು ಯಾರನ್ನೇ ಸೂಕ್ತ ಕ್ರಮ ತಗೊಂತ ಇಲ್ಲ ಅವ್ರಿಗೆ. ಆ ಇವ್ ನೀವು ಇವರು ತಹಸೀಲ್ದಾರ್ ಇವ್ರ ಗಮನಕ್ಕೆ ಬಂದು ಇದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಇವ್ರಿಗೆ ಇದು ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಬಡ ರೈತರನ್ನು ಬೆಳೆ ನಾಶ ಆಗಿದೆ, ಈ ಥರ ನನಗೆ ನಷ್ಟ ಕಟ್ಕೊಡ್ಬೇಕು. ನಾವು ಇದು ಬಿಟ್ಟರೆ ಬೇರೆ ಇದಿಲ್ಲ, ನಾವು ರೈತರುಗಳು. ಇದು ಬಿಟ್ಟರೆ ಇದನ್ನು ತಿನ್ನೋ ಅನ್ನ ಈ ಥರ ನಮಗೆ ಇದು ಮಾಡಬೇಡ, ದನ ಮೇವಿಲ್ಲ, ಈ ಥರ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ ಜನ. ಇವರು ಇದೆಲ್ಲ ಇದು ದೊಡ್ಡವ್ರ ಕಡೆ ಲೆಕ್ಕಾಚಾರ, ಹಣ ಹಣ ದೌರ್ಬಲ್ಯದಿಂದ ಹಣ ಬಲದಿಂದ ನಮಗೆಲ್ಲ ಈ ಥರ ತೊಂದರೆ ಕೊಟ್ಕೊಂಡು ನಮ್ಮನ್ನು ಈ ಥರ ತೊಂದರೆಗಳಿಗೆ ಸಿಕ್ಕಿಸಿ ಈ ತಿನ್ನೋ ಅನ್ನನ ಈ ಥರ ಬೆಂಕಿ ಪಾಲು ಮಾಡ್ತಾಯಿದ್ದಾರೆ.
ಹಣಗಳು ಹಣಗಳು
ನಾನು ಬೇಕು ಬೇಕು ಅಂತ ನಮ್ಮ ಜಮೀನುಗಳು ಎಲ್ಲ ಇದೇ ಥರ ತರಲೆ ಮಾಡ್ತಾಯಿದ್ದಾರೆ. ನಾ ಎಲ್ಲವನ್ನು ನಾನು ಸಹಿಸ್ಕೊಂಬತ್ತಾ ಇದ್ದೀನಿ. ನನ್ನ ಮೇಲೆ ಈಗ ಒಂದು ಐವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸ್ಟೇಷನ್ಗೆ ಇದು ಕೇಸ್ ಹಾಕಿದ್ದಾರೆ. ನಾನು ಕೇಸ್ಗಳಿಗೆಲ್ಲ ಹೋಗ್ಕೊಂಡು ಇದು ಮಾಡಿ ಒಂದು ಐದಾರು ಕ್ರಿಮಿನಲ್ ಕೇಸ್ಗಳು ಹಾಕಿದ್ದಾರೆ ನನ್ನ ಮೇಲೆ.
ಎಲ್ಲ ಎಲ್ಲ ಫೋರ್ಜರಿ ಫೋರ್ಜರಿ ಸೀಲ್ಗಳು ಸೀಲ್ಗಳೆಲ್ಲ
ಸುಮ್ಮ ಸುಮ್ಮನೆ ದೌರ್ಜನ್ಯ ಈ ಥರ ಏನೂ ಇಲ್ಲ, ಎಲ್ಲ ಫೋರ್ಜರಿ. ನನ್ನ ರೆಕಾರ್ಡ್ ಮಾಡ್ಕೊಂಡು ನನ್ನ ಸೀಲು ಸೈನೆಲ್ಲ ತಲೆ ತಾಲೂಕು ಆಫೀಸಾಗೆಲ್ಲ ರೆಕಾರ್ಡ್ಗಳ ಇದನ್ನು ಸೀಲು ಸೈನೆಲ್ಲ ತಂದು ಕದ್ದು ಮಡಿಕೊಂಡು ನಮ್ಮ ಅಣ್ಣ ತಮ್ಮದಿರೇ ಬೇರೆ ಯಾರೂ ಇಲ್ಲ ಈ ಥರ ನನಗೆ ಅನ್ಯಾಯ ಮಾಡ್ಕೊಂಡು ಈ ಥರ ಅವರೇ ನನ್ನ ಸೈನ್ ಹಾಕೊಳೋದು, ನನ್ನ ಸೀಲಾಗ ನನ್ನ ಜಮೀನೆಲ್ಲ ಅವರೇ ಅಕ್ರಮ ಮಾಡ್ಕೊಳ್ಳೋದು, ಯಾವ್ಯಾವುದೋ ರೆಕಾರ್ಡ್ ಮಾಡಿಸ್ಕೊಂಡು ಸೃಷ್ಟಿ ಮಾಡ್ಕೊಂಡು ನನ್ನ ಜಮೀನೆಲ್ಲ ಈ ಥರ ದಬಾವಣೆ ಮಾಡ್ಕೊಂಡು ನಂಗೆ ಈ ಥರ ಇಲ್ಲ. ಇದ್ರ ಮೇಲೆ ಸೂಕ್ತ ಕ್ರಮ ತಗೊಂಡು ಕ್ರಮ ಜರುಗಿಸ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ಇದು ಬೆಳೆ ಎಷ್ಟು ಎಕರೆಯಲ್ಲಿತ್ತು?
ಇದು ನಾಲ್ಕು ಎಕರೆ ಮೂವತ್ತೇಳು ಕುಂಟೆ ಬೆಳೆ ಜಮೀನು. ಇದರಲ್ಲಿ ಇದರಲ್ಲಿ ನಾನು ಒಂದು ಎಕರೆ ಇಪ್ಪತ್ತು ಕುಂಟೆ ಇಪ್ಪತ್ತಾರು ಕುಂಟೆ ಇಲ್ಲಿ ಬೆಳೆ ಬೆಳೆದಿದ್ದೆ ನಾನು.
ಒಂದು ಎಕರೆ ಇಪ್ಪತ್ತು ಕುಂಟೆನೂ ರಾಗಿ ಹಾಕಿದ್ರ?
ಹಾಂ, ರಾಗಿ ಹಾಕಿದ್ರಿ, ಇಪ್ಪತ್ತೊಂದು ಎಕರೆ ಇಪ್ಪತ್ತಾರು ಕುಂಟೆನೂ ರಾಗಿ ಹಾಕಿದ್ದೆ.
ಈ ಬೆಂಕಿ ಎಲ್ಲ ಅದರಲ್ಲಿ.
ಏನು ಏನು ಎಲ್ಲ ಪೂರ್ತಿ ಆವತಿ ಆಗ್ಬಿಟ್ಟದು, ಏನೂ ಉಳಿದಿಲ್ಲ, ಎಲ್ಲ ಏನೂ ಉಳಿದಿಲ್ಲ, ಎಲ್ಲ ಎಲ್ಲ ಹೊರಟಾಗೈತೆ ಹಂಗೆ.
ಎಲ್ಲ ಭಸ್ಮ ಆಗ್ಬಿಟ್ಟದೆ ಸರ್. ಏನು ಪಾಪ ಹೊಟ್ಟೆ ಉರಿತದೆ. ಯಾರನ್ನು ಕುಯ್ಕೊಂಡು ಹೋಗಿದ್ದಾಗಿತ್ತು.
ನಾ ಅವರೇ ತಿಂದಿದ್ರು, ನಮ್ಮದು ನಮ್ಮ ಅಣ್ಣ ತಮ್ಮದಿರೋ ತಿಂದಿದ್ರು, ನಮ್ಮ ಹೊಟ್ಟೆ ಉರಿತಿರಲ್ಲ.
ಏ ಹೊಟ್ಟೆ ದ ತಿನ್ನೋ ಅನ್ನಕ್ಕೆ ಬೆಂಕಿ ಇಕ್ಕವ್ರೆ ಸರ್.
ಈ ಥರ ಬೆಂಕಿ ಇಕ್ಸ್ಬಿಟ್ಟು ನನ್ನ ಮೇಲೆ ತಿರ್ಗಾ ಕಂಪ್ಲೇಂಟ್ ಕೊಟ್ಟು ನಾನು ಬಡವ ಅಂತ ಅಂದ್ಬಿಟ್ಟು ಎಲ್ಲ ಇದನ್ನು the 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 ರಾಜಬಲ ರಾಜಕೀಯದವ್ರನ್ನ ಇದು ಮಾಡ್ಕೊಂಡು ಈ ಥರ ಅವ್ರು ದೌರ್ಜನ್ಯ ಕೊಡ್ತಾಯಿದ್ದಾರೆ.
ಯಾರನ್ನಾಗಲಿ ತಿನ್ನೋ ಅನ್ನಕ್ಕೆ ಬೆಂಕಿ ಇಕ್ಕವ್ರೆ. ಹಾಂ, ಯಾರು ಕುಯ್ಕೊಂಡಿದ್ರು ಹೊಟ್ಟೆಗೆ ತಿನ್ನೋರು. ಈಗ ಯಾರಿಗೂ ಇಲ್ದಂಗೆ ಆಗಿದೆ ಹೊಟ್ಟೆ.
ಈ ಥರ ದೌರ್ಜನ್ಯ ಮಾಡಿ ಹಿಂಗೆ ತೊಂದರೆ ಕೊಡ್ತಾಯಿದ್ದಾರೆ ನಮಗೆ. ಇದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು ಅಂತ ನಾವು ತಮ್ಮಲ್ಲಿ ಇದನ್ನು ಪೇಪರ್ನವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ನಾವು ವಿಷ ಕುಡಿಬೇಕು ಅಷ್ಟೇ, ಇನ್ನೇನು ಮಾತಲ್ಲ. ಹಿಂಗೆ ಈ ಥರ ಹಿಂಗೆ ಮಾಡಿಬಿಟ್ರೆ ವಿಷ ಕುಡಿಬೇಕು. ಅಲ್ಲಿ ಮನೆ ತಲೂ ನೆಮ್ಮದಿ ಇಲ್ಲ, ಇಲ್ಲೂ ನೆಮ್ಮದಿ ಇಲ್ಲ. ತಿನ್ನೋ ಅನ್ನಕ್ಕೆ ಈ ಥರ ಮಾಡಿಬಿಟ್ಟಿದ್ದಾರೆ. ಅವರೇ ತಿಂದಿದ್ರು ನಮಗೇನು ನೋವು ಇರ್ತಿಲ್ಲ. ಈ ಥರ ನಂಗೆ ಅನ್ಯಾಯ ಮಾಡಿ ಈ ಥರ ನನ್ನ ನೋಡ್ರೆ ಇದು ಅನ್ನಿಸ್ತದೆ ಹಂಗೆ. ಇದನ್ನು ವಿಷ ಕುಡಿಬೇಕು ಆ ಸ್ಥಿತಿ ತಂದ್ಬಿಟ್ಟವ್ರು ನಮಗೆ. ಆ ಥರ ಹಂಗೆ ಆ ಥರ ಹಂಗೆ ಹೊರಟದೆ ಹಂಗೆ.
ನೋಡಿ ಏನೋ ಹೆಚ್ಚು ಕಮ್ಮಿ ಆದರೆ.
ಬೆಳೆ ಈ ಥರ ಅನ್ಯಾಯ ಮಾಡಿದ್ದಾರೆ. ಈ ಥರ ಹಾಳು ಮಾಡಿದ್ದಾರೆ. ನಾವು ಇದನ್ನ ಬಿಟ್ಟರೆ ನಮಗೇನು ಇಲ್ಲಿ ಇದು ಇದಿರಲ್ಲ. ನಮ್ಮ ಬೆಳೆ ಬೆಳೆದಿದ್ದು ಈಗ ಇದನ್ನೇ ನಂಬ್ಕೊಂಡು ಕೂತಿದ್ದೆ ನಾವು. ಈಗ ನಾವು ಇವರೇನು ಇದನ್ನು ಅದು ಇದಕ್ಕೆ ಸೂಕ್ತ ಕ್ರಮ ತೆಗೆದು ಮೇಲಧಿಕಾರಿಗಳು ಇದ್ರ ಮೇಲೆ ಕ್ರಮ ಜರುಗಿಸ್ತಿಲ್ಲ ಅಂದರೆ ನಾವು ಇದನ್ನು ಏನಾದರೂ ಮಾಡ್ಕೊಂಡು ನಾವು ಸೂಸೈಡ್ ಮಾಡ್ಕೊಬೇಕು. ಆ ಪರಿಸ್ಥಿತಿ ತಂದ್ಬಿಟ್ಟಾರೆ ನಮಗೆ. ನಾವು ಇನ್ನೇನು ಮಾಡೋಕ್ಕಾಗಲ್ಲ. ಎಷ್ಟು ಇದು ಮಾಡೋಣ ಹಂಗೆ. ಇದು ರಾಜಕಾರಣಿಗಳು, ದ ಜನಬಲಗಳು ಅವರೆಲ್ಲ ಅತ್ಲೇ ಹೇಳ್ತಾರೆ ಹಂಗೆ, ಏ ನಮಗೆಲ್ಲ ಇವ್ರು ಗೊತ್ತು, ಅವ್ರು ಗೊತ್ತು, ನಮ್ಮ ಮಿನಿಸ್ಟ್ರು ಗೊತ್ತು ಅಂತ ಹೇಳ್ತಾರೆ ಇವ್ರು. ಅದ್ರ ಮೇಲೆ ನಮ್ಮ ಡ ಸೋಂಪುರ ಮಾಜಿ ಅಧ್ಯಕ್ಷ ಪಂಚಣ್ಣರು ಅವರು ಅವ್ರ ಕಡೆಗೆ ಬಂದು ಇದು ಮಾಡಿ ಅತ್ಲೇ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಯಾರೂ ಇದು ಸಪೋರ್ಟ್ ಮಾಡ್ತಾ ಇಲ್ಲ. ಎಲ್ಲ ಅವ್ರ ಕಡೆಗೆ ಹೇಳ್ತಾರೆ, ದುಡ್ಡಿನವ್ರ ಕಡೆಗೆ ಮಾತಾಡ್ತಾರೆ. ದುಡ್ಡು ಇಲ್ದವ್ರ ಕಡೆಗೆ ಜನ ರೈತರುಗಳು, ಬಡ ರೈತರುಗಳ ಕಡೆಗೆ ಗೋಳು ಕೇಳೋರೇ ಇಲ್ಲ, ಹಂಗಾಗ್ಬಿಡೈತೆ. ಈಗ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ಇದನ್ನು ಕ್ರಮ ಜರುಗಿಸ್ತಿಲ್ಲ ಅಂದ್ರೆ ನಾವೇನಾದರೂ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಬಿಡ್ತೀವಿ ಅಷ್ಟೇ. ಹಂಗಾಗಿದೆ. ಇನ್ನೇನು ತಿನ್ನೋ ಅನ್ನಕ್ಕೆ ಮಣ್ಣು ಹಾಕಿ ನಾವು ಇನ್ನೇನು ಮಾಡೋಣ? ಆ ಥರ ಆಗಿದೆ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ ಬಿನ್ ಲೇಟ್ ಗಂಗಯ್ಯ ಅಂತ, ಹಂಗೆ ಎಡೆಹಳ್ಳಿ ಗ್ರಾಮ.